ನಮಸ್ಕಾರ ಎಲ್ರಿಗೂ, ವನಿತೆ ಕನ್ನಡ ವಾಹಿನಿಯ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ. ಎಲ್ರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸುಧಾಮೂರ್ತಿ ಅಮ್ಮ ಅವರು ಬರೆದಿರುವಂತಹ ಋಣ ಪುಸ್ತಕದ ಮುಂದಿನ ಭಾಗದ ಪಠಣ ಇಲ್ಲಿದೆ. ವೆಂಕಟೇಶನಿಗೆ ಕಳೆದ ವಾರದಲ್ಲಿ ನಡೆದ ಘಟನೆಗಳು ಕನಸಿನಲ್ಲಿ ನಡೆದಂತೆ, ಭಾಗವ್ವ ಉಸ್ ಎಂದಂತೆ ಭಾಸ. ಆದರೆ ಇದಕ್ಕೆ ಸಾಕ್ಷಿಯೇ ಇಲ್ಲವೇ? ಭಾಗವ್ವನ ಆ ದಾರುಣ ಕಥೆಯಲ್ಲಿ ಬರುವ ಪಾತ್ರಗಳೆಲ್ಲ ಸತ್ತು ಸ್ವರ್ಗಕ್ಕೋ ನರಕಕ್ಕೋ ಹೋಗಿದ್ದಾರೆ. ತನ್ನ ತಂದೆ ಸೇತು ಮಾಧವರಾಯ, ಅಜ್ಜಿ ಚಂಪಕ್ಕ, ಭಾಗವ್ವನ ಸೋದರಮಾವ ತಮ್ಮಣ್ಣ ಕುಲಕರ್ಣಿ, ಕಾವೇರವ್ವ ಯಾರೂ ಇಲ್ಲ. ಈ ಘಟನೆಗೆ ಮೂಲವಾದ ಅನುವಾದ ಕೆಂಡವನ್ನು ಹೊತ್ತಿಸಿ ಗಾಳಿ ಹಾಕಿದ ಗುಂಡಕ್ಕ ಮತ್ತು ಸೂಲಗಿತ್ತಿ ಹಕಾನ್ಬಿಯ ನೆನಪಾಯಿತು. ಹಕಾನ್ಬಿ ಆಗಲೇ ಮುದುಕಿ, ಇನ್ನೂ ಇರಲು ಸಾಧ್ಯವಿಲ್ಲ. ಇದ್ದರೂ ಏನು ಹೇಳಿಯಾಳು? ಆದರೆ ಗುಂಡಕ್ಕ ಇರಬಹುದೇ? ಸರೀ ರಾತ್ರಿ ನಿದ್ದೆ ಬರದೆ ವೆಂಕಟೇಶ ಎದ್ದು ಕುಳಿತರು. ಹೌದು, ಗುಂಡಕ್ಕನೂ ಸೇತು ಮಾಧವರಾಯರೂ ಹೆಚ್ಚು ಕಡಿಮೆ ಒಂದೇ ವಯಸ್ಸಿನವರು ಅಂತ ಯಾವುದೋ ಪ್ರಸಂಗದಲ್ಲಿ ಅಜ್ಜಿ ಚಂಪಕ್ಕ ಹೇಳಿದ್ದು ನೆನಪು. ಹರಪನಹಳ್ಳ್ಯಾಗ ನಮ್ಮಪ್ಪನದು ದೊಡ್ಡ ಮನಿ. ಮನಿ ಖಾಲಿ ಇದ್ದರೂ ಬಾಣಂತಿ ಖೋಲಿ ಖಾಲಿನ ಇರ್ತಿದ್ದಿಲ್ಲ. ಮನೆಯ ಹೆಣ್ಣು ಮಕ್ಕಳು ಒಬ್ಬರಲ್ಲ ಇನ್ನೊಬ್ಬರು ಪ್ರತಿ ವರ್ಷ ಹಡೀಲಿಕ್ಕೆ ಬರ್ತಲೇ ಇದ್ರು. ನಮ್ಮ ಮಲತಾಯಿನೂ ಹಡೀತಿದ್ರು. ಹಿಂಗಾಗಿ ಜೋಡು ಬಾಣಂತನ ನಮಗ ರೂಢಿನ ಆಗಿತ್ತು. ಈ ಪ್ರಸಂಗದಿಂದ ಕೇವಲ ಒಂದೇ ಹಡೆದ ತಮ್ಮ ತಾಯಿ ಇಂದಿರಮ್ಮನನ್ನು ಮೂದಲಿಸಲು ಉಪಯೋಗಿಸುತ್ತಿದ್ದರು ಚಂಪಕ್ಕ. ಇಂದಿರಮ್ಮ ಎಂದೂ ತಿರುಗಿ ಉತ್ತರವನ್ನೇ ಕೊಟ್ಟಿರಲಿಲ್ಲ. ಕೊಡುವ ಸಾಹಸಕ್ಕೂ ಹೋಗುತ್ತಿರಲಿಲ್ಲ. ಚಂಪಕ್ಕನ ಈ ಮಾತು ನಿಲ್ಲಿಸಲು ಬಾಲಕ ವೆಂಕಟೇಶ, ಅಜ್ಜಿ, ನೀ ಹಡೆದಾಗ ಯಾರು ಹುಟ್ಟಿದ್ರು? ಅದಾ ನಮ್ಮ ಮಲ ಅವ್ವ ಗುಂಡೀನ್ನ ಹಡಿದಿದ್ಲು. ನನಗ ಗುಂಡಿ ಬ್ಯಾರೆ ಅಲ್ಲ, ನಿಮ್ಮಪ್ಪ ಬ್ಯಾರೆ ಅಲ್ಲ. ಕೇವಲ ಹತ್ತು ದಿವಸದ ಅಂತರ. ನಮ್ಮಕ್ಕ ಜೀವಕ್ಕನ ಜೋಡಿ ನಮ್ಮ ಮಲವ್ವ ಭೀಮಪ್ಪನ ಹಡದಿದ್ಲು. ಹೀಗೆ ಗೊಳ್ಳ ಹರಟೆಯಲ್ಲಿ ಈಗ ವೆಂಕಟೇಶನಿಗೆ ನೆನಪಾದದ್ದು ಅಪ್ಪನ ಓರಗೆಯ ಗುಂಡಕ್ಕ. ಅಪ್ಪನಂತೂ ಪ್ಯಾರಾಲೆಟಿಕ್ ಆಗಿ ನಂತರ ಹಾರ್ಟ್ ಅಟ್ಯಾಕ್ ಆಗಿ ಹೋಗಿದ್ದರು. ಗುಂಡಕ್ಕ ಇದ್ದರೂ ಇರಬಹುದು. ಗುಂಡಕ್ಕನ ಗಂಡ ರೈಲ್ವೆಯಲ್ಲಿ ಸಣ್ಣ ಕೆಲಸದಲ್ಲಿಯೇ ಇದ್ದು ಅದೇ ಕೆಲಸದಲ್ಲಿ ರಿಟೈರ್ ಆದವರು. ಬಡವರಿಗೆ ಸಂತತಿ ಬಹಳವಂತೆ. ಗುಂಡಕ್ಕ ಮೌಶಿ ಎಂದು ಅಪ್ಪ ಅನ್ನುತ್ತಿದ್ದುದೂ ನೆನಪು. ಆಗೀಗ ಸ್ವಲ್ಪ ಹಣವನ್ನು ಕಳಿಸ್ ಕಳಿಸುತ್ತಿದ್ದರು. ಆದರೆ ಅಜ್ಜಿಗೆ ಯಾರ ಜೊತೆಯ ಸಂಬಂಧ ಬೇಕಾಗಿರಲಿಲ್ಲ. ಅಂತೆಯೇ ಗುಂಡಕ್ಕಜ್ಜಿಯನ್ನು ನೋಡಿರುವ ನೆನಪಿನ ಪ್ರಸಂಗವೂ ತೀರಾ ಕಡಿಮೆ. ತಮ್ಮ ಮುಂಜಿವೆಯಲ್ಲಿ ಗುಂಡಕ್ಕ ರೈಲ್ವೆ ಪಾಸಿನಿಂದ ತಿರುಪತಿಗೆ ಬಂದು ಅಲ್ಲಿಂದಲೇ ಹೋಗಿದ್ದಳು. ಅಪ್ಪ ಗುಂಡಕ್ಕಜ್ಜಿಯ ಜೊತೆ ಆಗೊಮ್ಮೆ ಈಗೊಮ್ಮೆ ಅಂತ ಒಂದೆರಡೇ ಸಲ ಮಾತನಾಡಿದ್ದರೂ ಗುಂಡೀನ ಭಾಳ ನಂಬಬಾರ್ದು, ಮಹಾ ಫಡಪೋಶಿ ಮಹಾ ಫಡಪೋಶಿ ಆಕಿ, ತನಗ ಬಡತನ ಅದ, ಅದಕ್ಕ ಏನ ಹೇಳಿಯಾದ್ರೂ ರೊಕ್ಕ ಕೇಳೋ ಆಕಿ ಎಂದು ಅಪ್ಪನಿಗೆ ಬುದ್ಧಿವಾದ ಹೇಳುತ್ತಿದ್ದಳು. ಎಷ್ಟಾದರೂ ಬಲತಂಗಿಯಲ್ಲವೇ, ಬೇರೆ ರಕ್ತ ಅಲ್ಲವೇ?
ವೆಂಕಟೇಶನ ಲಗ್ನಕ್ಕೆ ಗುಂಡಕ್ಕ ಬಂದಿರಲಿಲ್ಲ. ಅವಳ ಮಗಳ ಲಗ್ನವೂ ಅದೇ ವೇಳೆಗೆ ಇದ್ದಿತು. ಮುಂಬೈದ ಹೊರವಲಯದ ಡೊಂಬಿವಲಿಯ ಚಾಳಿಯಲ್ಲಿ ಅವಳಿದ್ದಳು ಎಂದು ಅಜ್ಜಿ ಒಂದು ಬಾರಿ ಹೋಗಿಯೂ ಬಂದಿದ್ದರು. ಆಗಲೇ ಅಲ್ಲವೇ ತಾನೂ ಅಜ್ಜಿಯ ಜೊತೆ ಹೋಗಿದ್ದು. ತನಗೆ ತಿಳಿಯದೆ ಡೊಂಬಿವಲಿ ಬದಲು ದಾದರಗೆ ಇಳಿದು ಅಜ್ಜಿಯಿಂದ ಚೆನ್ನಾಗಿ ಬೈಗುಳ ತೆಗೆದುಕೊಂಡಿದ್ದೆ. ಅಲ್ಲಿಂದ ಟ್ಯಾಕ್ಸಿ ಮಾಡಿಕೊಂಡು ರಾತ್ರೋರಾತ್ರಿ ಹೋಗಿದ್ದೂ ಹೌದು. ರಾತ್ರಿ ಹೋಗಿ ಮರುದಿನವೇ ತಿರುಗಿ ಬಂದಿದ್ದು. ಅದು ಗುಂಡಕ್ಕಜ್ಜಿಯ ಗಂಡ ತೀರಿಕೊಂಡಾಗಿನ ಪ್ರಸಂಗ. ಎಷ್ಟೋ ವರ್ಷದ ಹಿಂದಿನ ಸುದ್ದಿ. ಅಲ್ಲಿಂದ ಇಂದಿನವರೆಗೆ ಗುಂಡಕ್ಕನ ಸಂಪರ್ಕವೂ ಇಲ್ಲ, ನೆನಪೂ ಇಲ್ಲ. ಇಂದೇಕೆ ಗುಂಡಕ್ಕ ನೆನಪಾದಳು? ಹೊರಗೆ ತಂಗಾಳಿ ಬೀಸುತ್ತಿತ್ತು. ವೆಂಕಟೇಶ ಮಗಳ ಕೋಣೆಯ ಕಡೆಗೆ ನೋಡಿದರು. ಗೌರಿ ಪರೀಕ್ಷೆಯ ಅಭ್ಯಾಸದ ಸಿದ್ಧತೆ ನಡೆಸಿದ್ದಳು. ಬಾಲ್ಯದಿಂದಲೂ ಗೌರಿ ಯಾವಾಗಲೂ ಸ್ವಾವಲಂಬಿ. ಎಂದೂ ಓದು ಎಂದು ಹೇಳುವ ಪ್ರಮೇಯವೇ ಇರಲಿಲ್ಲ. ಬಾಲ್ಯದಿಂದಲೂ ಗೌರಿ ಯಾವಾಗಲೂ ಸ್ವಾವಲಂಬಿ. ಎಂದೂ ಓದು ಎಂದು ಹೇಳುವ ಪ್ರಮೇಯವೇ ಬಂದಿಲ್ಲ. ಹತ್ತು ಗಂಡು ಮಕ್ಕಳಿಗಿಂತ ಗೌರಿಯಂಥ ಒಬ್ಬ ಮಗಳಿರುವುದೇ ಉತ್ತಮ. ನಾಳೆ ಗೌರಿ ಮದುವೆಯಾಗಿ ಹೋದ ನಂತರ ತಾವು ಹೇಗೆ ಇರಬೇಕು? ಗೌರಿ ಈ ಮನೆಯಿಂದ ಹೋಗುವ ವಿಚಾರ ಬಂದ ಕೂಡಲೇ ಕಣ್ಣಲ್ಲಿ ನೀರು ತುಂಬಿ ಬಂದವು. ಇಂದಲ್ಲ ನಾಳೆ ಗೌರಿ ಮದುವೆಯಾಗಿ ಹೋಗುವವಳೇ. ಆದರೂ ಅದರ ಕಲ್ಪನೆ ಹೆದರಿಕೆ ತಂದಿತ್ತು. ನಡುರಾತ್ರಿ ಸರಿದು ಹೋದರೂ ತಂದೆ ಎದ್ದು ಬಂದಿದ್ದು ನೋಡಿ ಗೌರಿ, ಯಾಕಣ್ಣಾ ನಿದ್ದೆ ಬರ್ಲಿಲ್ವಾ? ನಿನಗೇನು ಪರೀಕ್ಷೆಯೇ? ನನಗಂತೂ ವಿಧಿಯಿಲ್ಲ. ಜಾಲಿಯಾಗಿ ಮಲ್ಕೊ ಹೋಗಣ್ಣಾ. ಮಗಳು ನಕ್ಕರೂ ತಂದೆ ನಗಲಿಲ್ಲ. ತಂದೆಯ ಗಂಭೀರ ಮುಖ ನೋಡಿ, ಯಾಕಣ್ಣಾ ಏನೋ ವಿಚಾರ ಮಾಡ್ತಿರೋ ಹಾಗಿದೆ? ತನ್ನ ಮನದ ಈ ಆಂದೋಲನ, ಈ ಯಾತನೆ ಅವಳ ಮುಂದೆ ಹೇಳಬೇಕು ಎನಿಸಿದರೂ ಯಾಕೋ ಸಾಧ್ಯವಾಗಲೇ ಇಲ್ಲ. ತಂದೆಯ ಮೌನ ಮುಖವನ್ನು ನೋಡಿ ಗೌರಿ, ಅಣ್ಣಾ, ರವಿಯ ಲಗ್ನದ ಬಗ್ಗೆ ನೀ ಯಾಕೆ ತಲೆ ಕೆಡಿಸ್ಕೋತಿ? ಅವರದು ಎಲ್ಲಾ ಅನುಕೂಲಕ್ಕಾಗಿ ಮಾಡಿಕೊಳ್ಳುವ ಮದುವೆ. ಈ ಮದುವೆಯಿಂದ ಸಮಾಜದಲ್ಲಿ ಅವರವರ ವರ್ಚಸ್ಸು ಹೆಚ್ಚೋದು, ಹಣದ ವ್ಯವಸ್ಥೆ ಮಾಡೋದು, ಗಣ್ಯ ಸ್ಥಾನವನ್ನು ತೋರಿಸ್ಕೊಳ್ಳೋಕೆ ಖರ್ಚು ಮಾಡೋದು ಎಲ್ಲಾ ಇರತ್ತೆ. ಇದೆಲ್ಲ ನಿನಗೆ ಇಷ್ಟವಿಲ್ಲ. ನಿನ್ನ ರೀತಿ ನೀತಿ ಅವರಿಗೆ ಇಷ್ಟ ಆಗೋಲ್ಲ. ನಾನು ಬೇಕಾದ್ರೆ ಪಂದ್ಯ ಕಟ್ತೀನಿ. ನೀನು ಅಮ್ಮನ ಹತ್ತಿರ ಹತ್ತು ಸಾವಿರ ರೂಪಾಯಿ ಒಂದು ಬಡ ಹುಡುಗಿ ಲಗ್ನಕ್ಕೆ ಕೊಡ್ತೀನಿ ಅನ್ನು ಅಥವಾ ಹತ್ತು ಸಾವಿರ ರೂಪಾಯಿ ಒಬ್ಬ ಬಡ ಹುಡುಗಿ ವಿದ್ಯಾಭ್ಯಾಸಕ್ಕೆ ಬೇಕು ಅನ್ನು, ಎಲ್ಲಿಲ್ಲದ ಬಡತನ ರವಿಗೂ ಅಮ್ಮನಿಗೂ ಬಂದುಬಿಡುತ್ತೆ. ಅಣ್ಣಾ, ಸುಮ್ಮನೆ ಈ ವಯಸ್ಸಿನಲ್ಲಿ ಇಲ್ಲದ ವಿಚಾರ ಮಾಡಿ ಬಿ ಪಿ ತರಿಸ್ಕೋಬೇಡ ಗೌರಿ ಮಾತು ಮುಗಿಸಿದಳು. ಅಷ್ಟರಲ್ಲಿ ಜೋರಾಗಿ ಬೀಸುವ ತಂಗಾಳಿಯಿಂದ ಟೇಬಲ್ ಮೇಲಿದ್ದ ಪೇಪರ್ ಹಾರಿದವು. ಅದನ್ನು ಆರಿಸುವ ನೆಪದಿಂದ ಗೌರಿ ತನ್ನ ರೂಮಿಗೆ ಹೋದಳು. ತನ್ನ ತಂದೆಯನ್ನು ಯಾವುದೋ ವಿಚಾರ ಬಲವಾಗಿ ಕಾಡುತ್ತಿದೆ. ಅದಕ್ಕೆ ಮೊನ್ನೆಯಿಂದ ಅಂದರೆ ಊರಿನಿಂದ ಬಂದಾಗಿನಿಂದ ಅವರು ಮೌನವಾಗಿದ್ದಾರೆ. ಅವರಾಗಿಯೇ ತನ್ನ ಮುಂದೆ ಹೇಳಿಯೇ ಹೇಳುತ್ತಾರೆ ಎಂದು ಗೌರಿಗೆ ಗೊತ್ತು. ಆದ್ದರಿಂದ ಅವಳೂ ಒತ್ತಾಯ ಮಾಡಲಿಲ್ಲ.
ಮತ್ತೆ ಮನೆಯ ಬಿಸಿಲು ಮಾಳಿಗೆಯ ಮೇಲೆ ಅವರು ಒಬ್ಬರೇ ಆದರು. ಜೀವನದಲ್ಲಿ ಸದಾ ಸಂಗಾತಿಯೆಂದರೆ ಏಕಾಂಗಿತನ. ಬಿಟ್ಟು ಹೋದ ಎಳೆಯ ಜಾಡನ್ನು ಹಿಡಿದು ಮತ್ತೆ ಮನದ ಜೇಡರ ಬಲೆಯನ್ನು ಹೆಣೆಯಲು ಆರಂಭಿಸಿತು. ಹೌದು, ಒಂದು ಬಾರಿ ಗುಂಡಕ್ಕನನ್ನು ಭೇಟಿಯಾದರೆ ಹೇಗೆ? ಭೇಟಿಯಾದರೆ ಏನು ಕೇಳುವುದು? ಅವಳು ಏನು ಹೇಳಿಯಾಳು? ವೆಂಕಟೇಶನಿಗೆ ಏನೂ ತೋಚಲಿಲ್ಲ. ಬಹುಶಃ ಗೌರಿಯ ಹತ್ತಿರ ಮಾತನಾಡಿದ ಮೇಲೆ ಮುಂದುವರಿಯುವುದೇ ಸರಿ ಎನಿಸಿತು. ಶಾಂತಾ ಇವರ ಗೊಡವೆಗೇ ಹೋಗಿರಲಿಲ್ಲ. ಇತ್ತೀಚೆಗೆ ಸಾಫ್ಟ್ವೇರ್ ಷೇರ್ಗಳ ಬೆಲೆ ಕಡಿಮೆಯಾಗಿದೆ. ಹಾಕಿದ ಹಣ ಈಗ ತಿಳಿದಂತೆ ದುಡಿಯುತ್ತಿಲ್ಲ. ಈ ಸಮಯದಲ್ಲಿ ಸಾಫ್ಟ್ವೇರ್ ಕಂಪನಿ ತೆಗೆಯದೇ ಇದ್ದರೆ ಏನು ಮಾಡಬೇಕು? ಆ ಷೇರ್ನಲ್ಲಿಯೂ ಸಹಿತ ಗೌರಿ, ರವಿ ಎಷ್ಟು ಶೇಕಡಾ ಶೇರ್ ಹೋಲ್ಡರ್ಸ್ ಆಗಬೇಕು? ಗೌರಿಗೆ ಜಾಸ್ತಿ ಶೇರ್ಸ್ ಕೊಡಬೇಕೋ ಬೇಡವೋ? ಮದುವೆಯಾಗಿ ಹೋಗೋ ಹುಡುಗಿ. ಹೆಚ್ಚು ಕೊಟ್ಟರೆ ತಮಗೆ ಕಡಿಮೆ ಲಾಭವಲ್ಲವೇ? ಇಂಥ ನೂರಾರು ವಿಚಾರಗಳು ತಲೆ ತುಂಬಿದ್ದವು. ಅಲ್ಲದೆ ಮೊನ್ನೆ ಡೈ ಮಾಡಿಸಿದ ಕರಿ ಬಣ್ಣ ಯಾಕೋ ಅಲರ್ಜಿ ಆಗಿ ಮುಖ ಸ್ವಲ್ಪ ಊದಿದಂತಾಗಿತ್ತು. ಹಾಳಾದ್ದು ಈ ಡೈ ಎಷ್ಟು ಬೇಗ ಹೋಗಿಬಿಡುವುದು? ಅದಕ್ಕೆ ವಿದೇಶೀಯ ಡೈ ಒಳ್ಳೆಯದು. ರವಿಗೆ ತರಲಿಕ್ಕೆ ಹೇಳಿದ್ದರೂ ತಂದ ಬಣ್ಣ ಸ್ಕಿನ್ಗೆ ಯಾಕೋ ಮ್ಯಾಚ್ ಆಗಿರಲಿಲ್ಲ ಎಂದು ಗೊಣಗುಟ್ಟುತ್ತಾ ತನ್ನ ದಿನನಿತ್ಯದ ಕಾರ್ಯದಲ್ಲಿ ನಿರತಳಾಗಿದ್ದಳು. ಎಂದಿನಂತೆ ಏನೂ ಕೆಲಸವಾಗದೆ ದಿನ ಸರಿಯಿತು. ಗೌರಿ ಕಾಲೇಜಿನಿಂದ ಬಂದಳು. ಅಲ್ಲಿ ತಂದೆ ಮಗಳ ಸಂಭಾಷಣೆ ನಡೆದಿತ್ತು. ಗೌರಿ, ನಿನಗೆ ಯಾವಾಗ ಪರೀಕ್ಷೆ? ಇನ್ನೊಂದು ಹದಿನೈದು ದಿನಕ್ಕೆ ಅಣ್ಣ. ಮಗು, ನನಗೆ ನೀನು ಸ್ವಲ್ಪ ವೇಳೆ ಕೊಡ್ತೀಯಾ? ನಿನ್ನ ಹತ್ತಿರ ಬಹಳ ಮಹತ್ವದ ಒಂದು ವಿಷಯ ಮಾತಾಡೋದು ಇದೆ. ಯಾಕೆ? ಅಂಥದ್ದೇನು? ನನ್ನ ಪರೀಕ್ಷೆ ಆದ ಮೇಲೆ ನೋಡಿದರಾಯಿತು. ಇಲ್ಲ ಮಗು, ಈಗಲೇ ಮಾತಾಡಬೇಕು. ಇಲ್ಲಾಂದ್ರೆ ತುಂಬ ತುಂಬ ಲೇಟಾಗತ್ತೆ. ಸರಿ, ಏನದು? ಗೌರಿ, ಬಹುಶಃ ತಂದೆಗೆ ತನ್ನ ಮದುವೆಯ ಬಗ್ಗೆ ಯಾವುದೋ ಪ್ರಪೋಸಲ್ ಇದೆ. ಅದಕ್ಕೆ ಈ ಮುನ್ನುಡಿ ಅಂದುಕೊಂಡಳು. ಶಿಗ್ಗಾವಿಯ ಸರಾಫಾ ಅಂಗಡಿಗೆ ಬೆಳ್ಳಿ ಲೋಟ ಕೊಳ್ಳಲು ಹೋದಾಗಿನಿಂದ ನಿನ್ನೆ ಭಾಗವ್ವ ಕೈ ಮುಗಿದವರೆಗೂ ಚಾಚೂ ತಪ್ಪದಂತೆ ಮಗಳಿಗೆ ವಿವರಿಸಿದರು ವೆಂಕಟೇಶರಾಯರು. ಗೌರಿ ದಿಗ್ಭ್ರಮೆಯಾಗಿ ತಂದೆಯನ್ನು ನೋಡಿದಳು. ಅವರ ಕಣ್ಣಲ್ಲಿ ನೀರು ತುಂಬಿತ್ತು. ಮುಖ ಮುಖ ಮೌನವಾಗಿತ್ತು. ತಂದೆಯ ನೋವನ್ನು ತಿಳಿಯಬಲ್ಲದು ಗೌರಿಯ ಸೂಕ್ಷ್ಮ ಮನಸ್ಸು. ಕಥೆ ಮುಗಿದಾಗ ಹೊರಗಿನ ಗೇಟಿನ ಶಬ್ದವಾಯಿತು. ರವಿ, ಪಿಂಕಿ ಗೇಟಿನ ಬಳಿ ಮಾತನಾಡುತ್ತಾ ನಿಂತಿದ್ದರು. ಕಳೆದ ಎರಡು ದಿನಗಳಲ್ಲಿ ರವಿ ಈ ಮೂವರು ಹುಡುಗಿಯರನ್ನು ಭೇಟಿ ಮಾಡಿ ಪಿಂಕಿಯನ್ನೇ ಆರಿಸಿದ್ದಂತೆ ಕಾಣುತ್ತಿತ್ತು. ಆದ್ದರಿಂದಲೇ ಇಷ್ಟು ರಾತ್ರಿಯಾದರೂ ಮಾತು ಮುಗಿದಿಲ್ಲ ಅಂದುಕೊಂಡಳು ಶಾಂತಾ. ಅವರ ಮುಂದಿನ ಕಾರ್ಯಕ್ರಮಗಳಿಗೆ ಏರ್ಪಾಟು ಮಾಡಲು ಹಾರಿತ್ತು ಅವಳ ಮನ.
ಮೇಲೆ ಗೌರಿ ತಂದೆಯ ಬಗ್ಗೆ ವಿಚಾರ ಮಾಡುತ್ತಿದ್ದಳು. ತಂದೆಯ ಮನದ ಆಂದೋಲನ ತಿಳಿದಿತ್ತು. ಅಣ್ಣಾ, ನನ್ನಿಂದ ಯಾವ ಸಹಾಯ ಬೇಕಾದರೂ ಕೇಳು. ನಿನಗೆ ಸಂತೋಷ ಆಗ್ತಿದ್ರೆ ನಾ ಖಂಡಿತ ನನ್ನ ಕೈಲಾದಷ್ಟು ಮಾಡ್ತೀನಿ. ನೀನು ಯಾವುದೇ ಕೆಲಸ ವಿಚಾರ ಮಾಡಿಯೇ ಮಾಡ್ತೀಯ. ನಾವಿರುವ ಅವರಿರುವ ಎರಡೂ ಜಗತ್ತೇ ಬೇರೆ. ತನ್ನ ಕೈಗಳನ್ನು ತಂದೆಯ ಕೈಮೇಲೆ ಇರಿಸಿದಳು. ತರುಣ ಕೈಗಳು ಮುದಿ ಕೈಗಳಿಗೆ ಆಸರೆ ನೀಡಿತು, ಧೈರ್ಯ ತುಂಬಿತು. ಮಗೂ, ನಾಳೆ ನಾನು ನೀನು ಕೂಡಿ ಚಿನ್ನ ಇಟ್ಟಿರೋ ಲಾಕರ್ಗೆ ಹೋಗೋಣವೇ? ನಮ್ಮ ತಂದೆ ಹಳೇ ಕಾಲದಿಂದಲೂ ಬಸವನಗುಡಿಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಲಾಕರ್ ತೆಗೆದಿದ್ದರು. ಅದು ನನಗೆ ಗೊತ್ತು. ಅಮ್ಮನ ಚಿನ್ನ ಎಲ್ಲ ಅದರಲ್ಲಿಯೇ ಇಡ್ತಿದ್ದರು. ಅದರ ಕೀ ಈಗ ನಿಮ್ಮ ಅಮ್ಮನ ಹತ್ತಿರ ಇದೆ. ಕೀ ಕೇಳ್ತೀನಿ. ರಿಲ್ಯಾಕ್ಸ್ ಅಣ್ಣಾ, ರಿಲ್ಯಾಕ್ಸ್. ಅಮ್ಮನಿಗೆ ಈ ಕೂಡಲೇ ಏನೂ ಹೇಳಬೇಡ. ಅಮ್ಮ ತಕ್ಷಣ ಕಾರಣ ಕೇಳ್ತಾಳೆ. ಯಾವುದನ್ನೂ ಅವಳು ಕೂಡಲೇ ನಂಬೋಲ್ಲ. ಅದರಲ್ಲಿಯೂ ನೀನು ಇಷ್ಟು ವರ್ಷಗಳ ಮೇಲೆ ಲಾಕರ್ ಕೀ ಕೇಳಿದರೆ ಅಮ್ಮ ಕೊಡ್ತಾಳಾ? ನನಗೆ ತಿಳಿಯುವಷ್ಟೂ ನಿನಗೆ ತಿಳಿಯೋದಿಲ್ಲ. ನಾನೇ ಅಮ್ಮನ ಹತ್ತಿರ ಹೇಗಾದರೂ ಮಾಡಿ ಕೀ ತಗೋತೀನಿ. ಗೌರಿ ಎದ್ದು ಹೋದಳು. ಲಾಕರ್ ವೆಂಕಟೇಶನ ತಂದೆಯ ಹೆಸರಿನಲ್ಲಿತ್ತು. ಅವರು ತೀರಿದ ನಂತರ ಅದು ವೆಂಕಟೇಶನ ಹೆಸರಿನಲ್ಲಿ ಆಗಿತ್ತು. ಜಾಯಿಂಟ್ ಹೋಲ್ಡರ್ ಅಂತ ಶಾಂತಾ ಗೌರಿಯ ಹೆಸರನ್ನು ಇದರಲ್ಲಿ ಸೇರಿಸಿದ್ದರು. ಈ ಬ್ಯಾಂಕ್ ಅಲ್ಲದೆ ಶಾಂತಾ ಬೇರೆ ಬೇರೆ ಬ್ಯಾಂಕಿನಲ್ಲಿ ಅವರ ಹೆಸರಿನಲ್ಲೇ ಲಾಕರ್ ತೆಗೆದಿದ್ದರಿಂದ ಈ ಲಾಕರ್ ಗೊಡವೆಗೆ ಇಷ್ಟು ದಿನ ಯಾರೂ ಹೋಗಲೇ ಇಲ್ಲ. ಗೌರಿಗೆ ಚಿನ್ನದ ಒಡವೆಯ ಮೋಹವೇ ಇಲ್ಲ. ಯಾವುದೋ ಎರಡು ಬ್ಲ್ಯಾಕ್ ಮೆಟಲ್ ಬಳೆಗಳನ್ನು ಹಾಕಿಕೊಳ್ಳುತ್ತಿದ್ದಳು. ತುಂಬಾ ಒತ್ತಾಯ ಮಾಡಿದರೆ ಒಂದು ಜೊತೆ ಓಲೆ, ಒಂದು ಚಿಕ್ಕ ಸರ ಬಿಟ್ಟರೆ ಏನೂ ಹಾಕಿಕೊಳ್ಳುತ್ತಿರಲಿಲ್ಲ. ಈ ಗುಣಕ್ಕೆ ಶಾಂತಾ, ನೀ ನನ್ನ ಮರ್ಯಾದೆ ಕಳೀತಿ. ನನ್ನ ಫ್ರೆಂಡ್ಸ್ ಮತ್ತು ಅವರ ಮಕ್ಕಳನ್ನ ನೋಡು. ಡ್ರೆಸ್ಗಳಿಗೆ ಮ್ಯಾಚ್ ಆಗೋ ತರಹ ಒಡವೆಗಳನ್ನು ಹಾಕ್ಕೋತಾರೆ. ನೀನು ಮಾತ್ರ ಸನ್ಯಾಸಿ ತರಹ ಇರ್ತೀಯ. ನೋಡಿದವರು ಶಾಂತಾ ಎಂಥಾ ಜುಗ್ಗಿ, ತಾನು ಮಾತ್ರ ಶೃಂಗಾರ ಮಾಡ್ಕೊಂಡು ತನ್ನ ಮಗಳನ್ನ ಮಾತ್ರ ಬಿಚ್ಚೋಲೆ ಗೌರಮ್ಮನ ತರಹ ಇಟ್ಟಿದ್ದಾಳೆ ಅಂತಾರೆ. ಎಂದು ಅವಳದೇ ಆದ ಲಾಜಿಕ್ಕನ್ನು ಮಗಳಿಗೆ ಅರ್ಥ ಮಾಡಿಸಲು ಪ್ರಯತ್ನಿಸುತ್ತಿದ್ದರೂ ಗೌರಿ ಮಾತ್ರ ತನ್ನಷ್ಟಕ್ಕೆ ತಾನು ಯಾವುದೋ ಪುಸ್ತಕವನ್ನು ತಿರುವಿ ಹಾಕುತ್ತಿದ್ದಳು. ಅವಳು ಎಂದೂ ವಾದ ಮಾಡುವವಳಲ್ಲ, ಕೋಪವೂ ಮಾಡಿಕೊಳ್ಳುವವಳಲ್ಲ. ಕಿರುನಗೆಯಲ್ಲಿ ಈ ಎಲ್ಲವನ್ನೂ ಒಗೆದು ಬಿಡುವ ಪ್ರವೃತ್ತಿಯನ್ನು ಹೊಂದಿದ್ದಳು. ಯಾರೋ ಯಾಕೆ, ನಮ್ಮ ಪಿಂಕಿಯನ್ನೇ ನೋಡು. ಆಗಲೇ ನಿಶ್ಚಿತಾರ್ಥಕ್ಕೆ ಬೇಕಾಗೋ ಒಡವೆಗಳನ್ನೆಲ್ಲ ಮದ್ರಾಸಿನ ತಂಗಮಾಳಿಗೈನಿಂದಲೇ ತರಬೇಕು ಅಂತ ಹೇಳಿದ್ದಾಳೆ. ಕೇಳಿ ಎಷ್ಟು ಸಂತೋಷವಾಗುತ್ತೆ. ಶಾಂತಾ ಈ ಮನೆ ಮಗಳಿಗೆ ಪ್ರತಿಸ್ಪರ್ಧಿಯಾಗಿ ಬರುವ ಪಿಂಕಿಯ ಬಗ್ಗೆ ಹೇಳಿದರೂ ಗೌರಿ ಹಿಮದ ಗೌರಿಯಂತೆ ತಣ್ಣಗಿದ್ದಳು. ಇಲ್ಲಿಗೆ ಈ ಸಂಚಿಕೆಯ ಪಠಣವನ್ನು ನಿಲ್ಲಿಸ್ತಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇದರ ಮುಂದಿನ ಭಾಗವನ್ನು ನೋಡೋಣ. ಈ ಪುಸ್ತಕ ಓದಿದ ಸಂಚಿಕೆಗಳನ್ನು ಪ್ಲೇಲಿಸ್ಟ್ ಮಾಡಿ ಪ್ಲೇಲಿಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ. ಆಸಕ್ತರು ಅದನ್ನು ನೋಡಬಹುದು. ಈಗ ಇಂದಿನ ಕಿವಿಮಾತು. ಒಬ್ಬ ಮನುಷ್ಯ ಅವನ ಹತ್ರ ದುಡ್ಡಿಲ್ಲ ಅಂತ ಬಡವ ಅನ್ಸ್ಕೊಳ್ಳಲ್ಲ. ಅವನು ಯಾವುದೇ ಕನಸು ಮಹತ್ವಾಕಾಂಕ್ಷೆ ಇಲ್ಲದೆ ಬದುಕ್ತಾನಲ್ಲ, ಅಂಥವನು ಬಡವ. ಧನ್ಯವಾದಗಳು. ರಾಧೇ ಕೃಷ್ಣ.